ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ಆಧ್ಯಾತ್ಮಿಕ ಬಂಧುಗಳೇ, ಮುಮುಕ್ಷುಗಳೇ, ಮೋಕ್ಷವನ್ನು ಬಯಸುವವರೇ, ಇಂದು ನಮ್ಮೆಲ್ಲರ ಪುಣ್ಯದ ಫಲವಾಗಿ ಸನಾತನ ಧರ್ಮದ ಅತ್ಯುನ್ನತ ಶಿಖರವಾದ ಅದ್ವೈತ ವೇದಾಂತದ ಸಾರ ಸರ್ವಸ್ವವಾದ ವಿವೇಕ ಚೂಡಾಮಣಿಯ ಚಿಂತನೆಯನ್ನು ನಾವು ಆರಂಭಿಸುತ್ತಿದ್ದೇವೆ. ಇದು ಕೇವಲ ಒಂದು ಪುಸ್ತಕವಲ್ಲ, ಇದು ಸಂಸಾರ ಸಾಗರದಲ್ಲಿ ಮುಳುಗುತ್ತಿರುವವನಿಗೆ ಸಿಕ್ಕಿದ ದಿವ್ಯವಾದ ನಾವೇ. ಇದನ್ನು ರಚಿಸಿದವರು ಸಾಕ್ಷಾತ್ ಪರಮಶಿವನ ಅವತಾರವಾದ ಜಗದ್ಗುರು ಆದಿ ಶಂಕರಾಚಾರ್ಯರು. ಇಂತಹ ಮಹಾನ್ ಗ್ರಂಥಕ್ಕೆ ನಮ್ಮ ಕಾಲದ ಶ್ರೇಷ್ಠ ಜೀವನ್ಮುಕ್ತರು ಶೃಂಗೇರಿ ಶಾರದಾ ಪೀಠದ ಜಗದ್ಗುರುಗಳಾಗಿದ್ದ ಶ್ರೀ ಶ್ರೀ ಚಂದ್ರಶೇಖರ ಭಾರತೀ ಮಹಾಸ್ವಾಮಿಗಳು ಅತ್ಯದ್ಭುತವಾದ ವ್ಯಾಖ್ಯಾನವನ್ನು ನೀಡಿದ್ದಾರೆ. ಅವರ ಪಾದಾರವಿಂದಗಳನ್ನು ಸ್ಮರಿಸುತ್ತಾ ಅವರು ತೋರಿಸಿದ ಬೆಳಕಿನಲ್ಲಿ ನಾವಿಂದು ಈ ಮೊದಲನೇ ಶ್ಲೋಕವನ್ನು ಪ್ರವೇಶಿಸೋಣ. ಯಾವುದೇ ಮಹತ್ ಕಾರ್ಯ ನಿರ್ವಿಘ್ನವಾಗಿ ನೆರವೇರಲು ದೇವರ ಮತ್ತು ಗುರುವಿನ ಅನುಗ್ರಹ ಬೇಕು. ಹಾಗಾಗಿ ಶಂಕರರು ಮೊದಲ ಶ್ಲೋಕದಲ್ಲಿ ತಮ್ಮ ಗುರುಗಳನ್ನು ಸಾಕ್ಷಾತ್ ಪರಬ್ರಹ್ಮ ಸ್ವರೂಪ ಎಂದು ಸ್ತುತಿಸುತ್ತಿದ್ದಾರೆ. ಆ ದಿವ್ಯ ಶ್ಲೋಕವನ್ನು ಒಮ್ಮೆ ಕಿವಿಯಾರ ಕೇಳೋಣ, ಬಾಯಾರೆ ಪಠಿಸೋಣ. ಸರ್ವ ವೇದಾಂತ ಸಿದ್ಧಾಂತ ಗೋಚರಂ ತಮಗೋಚರಂ Govindam Paramanandam ಸದ್ಗುರುಂ ಪ್ರಣತೋಸ್ಮ್ಯಹಂ. ಸರ್ವ ವೇದಾಂತ ಸಿದ್ಧಾಂತ ಗೋಚರಂ ತಮಗೋಚರಂ Govindam Paramanandam ಸದ್ಗುರುಂ ಪ್ರಣತೋಸ್ಮ್ಯಹಂ. ಅಂದರೆ ಎಲ್ಲ ವೇದಾಂತಗಳ ಸಿದ್ಧಾಂತದಿಂದ ಗೋಚರವಾಗುವ, ಆದರೆ ಇಂದ್ರಿಯಗಳಿಗೆ ಅಗೋಚರವಾಗಿರುವ ಪರಮಾನಂದ ಸ್ವರೂಪನಾದ ಗೋವಿಂದನೆಂಬ ಸದ್ಗುರುವಿಗೆ ನಾನು ಶರಣಾಗುತ್ತೇನೆ. ಬಂಧುಗಳೇ, ಈ ಶ್ಲೋಕದ ಮೊದಲ ಸಾಲನ್ನೇ ಗಮನಿಸಿ. ಎಂತಹ ಅದ್ಭುತವಾದ ಚಮತ್ಕಾರವಿದೆ ಇಲ್ಲಿ. ಶಂಕರಾಚಾರ್ಯರು ಒಂದೇ ಉಸಿರಿನಲ್ಲಿ ಎರಡು ವಿರುದ್ಧವಾದ ಮಾತುಗಳನ್ನು ಹೇಳುತ್ತಿದ್ದಾರೆ. ಒಮ್ಮೆ ಹೇಳುತ್ತಾರೆ ಸರ್ವ ವೇದಾಂತ ಸಿದ್ಧಾಂತ ಗೋಚರಂ, ಅದು ಗೋಚರ ಅಂದರೆ ಕಾಣುತ್ತದೆ, ತಿಳಿಯಲ್ಪಡುತ್ತದೆ. ಮುಂದಿನ ಕ್ಷಣವೇ ಹೇಳುತ್ತಾರೆ ತಮಗೋಚರಂ, ಅದು ಅಗೋಚರ ಅಂದರೆ ಕಾಣುವುದಿಲ್ಲ, ತಿಳಿಯುವುದಿಲ್ಲ. ಸಾಮಾನ್ಯ ಬುದ್ಧಿಗೆ ಇದು ಗೊಂದಲ ಅನಿಸಬಹುದು. ಏನಿದು, ದೇವರು ಕಾಣಿಸುತ್ತಾನೋ ಅಥವಾ ಇಲ್ಲವೋ, ಒಂದೇ ಮಾತನ್ನು ಹೇಳಿ ಗುರುಗಳೇ ಎಂದು ಕೇಳುವಂತಿಲ್ಲವೇ? ಇಲ್ಲಿ ಶೃಂಗೇರಿ ಮಹಾಸ್ವಾಮಿಗಳ ವ್ಯಾಖ್ಯಾನ ನಮಗೆ ಕಣ್ಣು ತೆರೆಸುತ್ತದೆ. ಅವರು ಹೇಳುತ್ತಾರೆ, ಗೊಂದಲವಿರುವುದು ವಸ್ತುವಿನಲ್ಲಿ ಅಲ್ಲ, ನೋಡುವ ದೃಷ್ಟಿಯಲ್ಲಿ ಎಂದು. ಹೇಗೆಂದ್ರೆ ಬ್ರಹ್ಮವು ಅಗೋಚರ ಯಾವಾಗ? ನಮ್ಮ ಲೌಕಿಕ ಇಂದ್ರಿಯಗಳಿಂದ ನೋಡಲು ಹೋದಾಗ. ನೋಡಿ, ಕಣ್ಣು ರೂಪವನ್ನು ನೋಡುತ್ತದೆ, ಕಿವಿ ಶಬ್ದವನ್ನು ಕೇಳುತ್ತದೆ, ಆದರೆ ಕಣ್ಣಿಗೆ ತನ್ನನ್ನು ತಾನು ನೋಡಿಕೊಳ್ಳುವ ಶಕ್ತಿ ಇದೆಯೇ? ಇಲ್ಲ. ಕಣ್ಣು ಜಗತ್ತನ್ನೆಲ್ಲ ನೋಡುತ್ತದೆ, ಆದರೆ ಕಣ್ಣನ್ನು ನೋಡಲು ಅದಕ್ಕೆ ಸಾಧ್ಯವಿಲ್ಲ. ಹಾಗಾಗಿಯೇ ಪರಮಾತ್ಮನು ನಮ್ಮೆಲ್ಲರ ಒಳಗಿದ್ದುಕೊಂಡು ನಮ್ಮ ಕಣ್ಣಿಗೆ ನೋಡುವ ಶಕ್ತಿಯನ್ನು ಕೊಟ್ಟಿದ್ದಾನೆ. ಅಂತಹ ಸಾಕ್ಷಿ ಚೈತನ್ಯವನ್ನು ಜಡವಾದ ಕಣ್ಣು ನೋಡುವುದು ಹೇಗೆ? ಹಾಗಾಗಿ ಲೌಕಿಕ ದೃಷ್ಟಿಯಲ್ಲಿ ಅವನು ಅಗೋಚರ. ಆದರೆ ಅವನು ಶಾಶ್ವತವಾಗಿ ಅಗೋಚರನೇ ಅಲ್ಲ. ಅವನು ವೇದಾಂತ ಸಿದ್ಧಾಂತ ಗೋಚರ. ಅಂದರೆ ಯಾವಾಗ ಶಿಷ್ಯನು ಗುರುಗಳ ಬಳಿಗೆ ಬಂದು ಉಪನಿಷತ್ತುಗಳ ಸಾರವಾದ ತತ್ವಮಸಿ, ಅದು ನೀನೇ ಆಗಿದ್ದೀಯೇ ಎಂಬ ಮಹಾವಾಕ್ಯವನ್ನು ಕೇಳುತ್ತಾನೋ, ಆಗ ಅವನ ಬುದ್ಧಿಯ ಗುಹೆಯಲ್ಲಿ ಜ್ಞಾನದ ದೀಪ ಹಚ್ಚಿದಂತಾಗುತ್ತದೆ. ಆ ಜ್ಞಾನದ ದೃಷ್ಟಿಗೆ ಅವನು ಸ್ಪಷ್ಟವಾಗಿ ಗೋಚರನಾಗುತ್ತಾನೆ. ಇದನ್ನು ಅರ್ಥ ಮಾಡಿಕೊಳ್ಳಲು ವೇದಾಂತದಲ್ಲಿ ಒಂದು ಸುಂದರವಾದ ಮತ್ತು ಅತ್ಯಂತ ಆಳವಾದ ಕಥೆಯೊಂದಿದೆ. ಈ ಕಥೆಯನ್ನು ಕೇಳಿದರೆ ಈ ಶ್ಲೋಕದ ಅರ್ಥ ನಿಮ್ಮ ಹೃದಯದಲ್ಲಿ ಅಚ್ಚು ಒತ್ತಿದಂತೆ ಉಳಿಯುತ್ತದೆ. ಒಮ್ಮೆ 10 ಜನ ಮೂರ್ಖ ಸ್ನೇಹಿತರು ಯಾತ್ರೆಗೆ ಹೊರಟಿದ್ದರು. 10 ಜನ ಮೂರ್ಖ ಸ್ನೇಹಿತರು ಯಾತ್ರೆಗೆ ಹೊರಟಿದ್ದರು. ದಾರಿಯಲ್ಲಿ ಒಂದು ತುಂಬಿ ಹರಿಯುವ ನದಿಯನ್ನು ದಾಟಬೇಕಾಯಿತು. ದಾರಿಯಲ್ಲಿ ಒಂದು ತುಂಬಿ ಹರಿಯುವ ನದಿಯನ್ನು ದಾಟಬೇಕಾಯಿತು. ಎಲ್ಲರೂ ಕಷ್ಟಪಟ್ಟು ಈಜಿ ದಡ ಸೇರಿದರು. ಎಲ್ಲರೂ ಕಷ್ಟಪಟ್ಟು ಈಜಿ ದಡ ಸೇರಿದರು. ದಡ ಸೇರಿದ ಮೇಲೆ ಅವರ ನಾಯಕನಿಗೆ ಒಂದು ಅನುಮಾನ ಬಂತು. ನಮ್ಮಲ್ಲಿ ಯಾರಾದರೂ ನದಿಯಲ್ಲಿ ಮುಳುಗಿ ಹೋದರಾ ಎಂದು ಖಚಿತಪಡಿಸಿಕೊಳ್ಳಲು ಅವನು ಎಲ್ಲರನ್ನೂ ಸಾಲಾಗಿ ನಿಲ್ಲಿಸಿ ಎಣಿಸಲು ಶುರು ಮಾಡಿದ. 1, 2, 3, 4, 8, 9 ನಿಲ್ಲಿಸಿದ. ಮತ್ತೆ ಎಣಿಸಿದ. ಮತ್ತೆ 9. ಅವನು ತನ್ನನ್ನು ತಾನು ಎಣಿಸಿಕೊಳ್ಳುವುದನ್ನೇ ಮರೆತಿದ್ದ. ತನ್ನನ್ನು ಬಿಟ್ಟು ಲೆಕ್ಕ ಹಾಕಿದ್ದರಿಂದ ಒಬ್ಬ ಕಡಿಮೆ ಬಂದ. ತಕ್ಷಣ ಅವನು, ಅಯ್ಯೋ, 10ನೆಯವನು ನದಿಯಲ್ಲಿ ಕೊಚ್ಚಿ ಹೋದ, ನಾವು ಒಬ್ಬ ಮಿತ್ರನನ್ನು ಕಳೆದುಕೊಂಡೆವು ಎಂದು ಜೋರಾಗಿ ಅಳಲು ಶುರು ಮಾಡಿದ. ಅವನು ಅಳೋದನ್ನ ನೋಡಿ ಉಳಿದವರೂ ಎಣಿಸಿದರು. ಅವರಿಗೂ 9 ಸಿಕ್ಕಿತು. ಯಾಕಂದ್ರೆ ಪ್ರತಿಯೊಬ್ಬರೂ ತಮ್ಮನ್ನು ತಾವು ಬಿಟ್ಟು ಎಣಿಸುತ್ತಿದ್ದರು. ಎಲ್ಲರೂ ನದಿಯ ದಡದಲ್ಲಿ ಕುಳಿತು, ಅಯ್ಯೋ 10ನೆಯವನೇ ನಮ್ಮನ್ನು ಬಿಟ್ಟು ಹೋದೆಲ್ಲಪ್ಪ ಎಂದು ಎದೆ ಬಡಿದುಕೊಳ್ಳುತ್ತಾ ರೋದಿಸತೊಡಗಿದರು. ಇಲ್ಲಿ ನಮ್ಮ ಸ್ಥಿತಿಯೂ ಹೀಗೇ ಇದೆ. ದೇವರು ಕಾಣುತ್ತಿಲ್ಲ ಎಂದು ಅಳುತ್ತಿದ್ದೇವೆ. ಗಮನಿಸಬೇಕಾಗಿರೋದು ಇದು.
ಇಲ್ಲಿ ನಮ್ಮ ಸ್ಥಿತಿಯೂ ಹೀಗೆಯೇ ಇದೆ. ದೇವರು ಕಾಣುತ್ತಿಲ್ಲ ಎಂದು ಅಳುತ್ತಿದ್ದೇವೆ. ಆಗ ಆ ದಾರಿಯಲ್ಲಿ ಒಬ್ಬ ಜ್ಞಾನಿ ಗುರು ಬಂದರು. ಇವರು ಅಳುವುದನ್ನು ನೋಡಿ ಕಾರಣ ಕೇಳಿದರು. ನಾಯಕ ಹೇಳಿದ, ಸ್ವಾಮಿ, ನಾವು 10 ಜನ ಬಂದೆವು, ಆದರೆ ಈಗ ನೋಡಿದರೆ 9 ಜನರಿದ್ದೇವೆ. ಒಬ್ಬ ನದಿಯಲ್ಲಿ ಮುಳುಗಿ ಹೋದ. ಆ ಜ್ಞಾನಿ ಕೂಡಲೇ ವಿಷಯ ಗ್ರಹಿಸಿದರು. ಮೂರ್ಖರೇ, ಯಾರೂ ಸತ್ತಿಲ್ಲ, 10 ಜನರು ಇಲ್ಲೇ ಇದ್ದಾರೆ ಎಂದರು. ಆದರೆ ಇವರಿಗೆ ನಂಬಿಕೆ ಬರಲಿಲ್ಲ. ಇಲ್ಲ ಸ್ವಾಮಿ, ನಮಗೆ ಕಾಣುತ್ತಿಲ್ಲ, ಅಗೋಚರ ಎಂದರು. ಆಗ ಗುರುಗಳು ಹೇಳಿದರು, ಸರಿ, ನಾನು ತೋರಿಸುತ್ತೇನೆ, ಗೋಚರ ಮಾಡುತ್ತೇನೆ, ಸಾಲಾಗಿ ನಿಲ್ಲಿ. ಗುರುಗಳು ಒಬ್ಬೊಬ್ಬರನ್ನೇ ಎಣಿಸುತ್ತಾ ಬಂದರು. 1ರಿಂದ 9ರವರೆಗೆ ಎಣಿಸಿ ಕೊನೆಗೆ ಆ ಅಳುತ್ತಿದ್ದ ನಾಯಕನ ಹತ್ತಿರ ಬಂದರು. ಅವನ ಭುಜದ ಮೇಲೆ ಬಲವಾಗಿ ತಟ್ಟಿ ಹೇಳಿದರು, ದಶಮಹಾ ತ್ವಮ್ಮಸಿ, ಎಲಾ ಮೂರ್ಖನೇ, ಆ 10ನೆಯವನು ನೀನೇ ಆಗಿದ್ದೀಯೇ. ಆ ಕ್ಷಣ, ಆ ಒಂದೇ ಒಂದು ಕ್ಷಣ ನಾಯಕನ ಅಳು ನಿಂತಿತು, ಕಣ್ಣೀರು ಮಾಯವಾಯಿತು. ಓಹೋ, ನಾನೇ 10ನೆಯವನು, ನಾನು ಸತ್ತಿಲ್ಲ, ನಾನು ಇಲ್ಲೇ ಇದ್ದೇನೆ ಎಂದು ಆನಂದದಿಂದ ಕುಣಿದಾಡಿದ. ಬಂಧುಗಳೇ, ಈ ಕಥೆಯ ಸಾರಾಂಶವೇ ಈ ಶ್ಲೋಕ. ನೋಡಿ, ಆ 10ನೆಯವನು ಯಾವಾಗಲೂ ಅಲ್ಲೇ ಇದ್ದ, ಅವನು ಎಲ್ಲಿಯೂ ಹೋಗಿರಲಿಲ್ಲ. ಆದರೆ ಆ ನಾಯಕನ ಜ್ಞಾನದಿಂದ ಅವನು ಅಗೋಚರನಾಗಿದ್ದ, ಕಾಣದಂತಾಗಿದ್ದ. ಯಾವಾಗ ಗುರುಗಳು ಬಂದು ನೀನೇ ಅವನು ಎಂದು ಹೇಳಿದರು, ಆಗ ಅವನು ಗೋಚರನಾದ, ತಿಳಿಯಲ್ಪಟ್ಟ. ನಾವು ಕೂಡ ಆ ಮೂರ್ಖರಂತೆ ದೇವರು ಎಲ್ಲಿದ್ದಾನೆ, ಕೈಲಾಸದಲ್ಲಿದ್ದಾನೆಯೇ, ವೈಕುಂಠದಲ್ಲಿದ್ದಾನೆಯೇ ಎಂದು ಹೊರಗೆ ಹುಡುಕುತ್ತಿದ್ದೇವೆ, ದುಃಖಿಸುತ್ತಿದ್ದೇವೆ. ಆದರೆ ಸದ್ಗುರುಗಳು ಬಂದು ವಿವೇಕ ಚೂಡಾಮಣಿಯ ಮೂಲಕ ಹೇಳುತ್ತಾರೆ, ಮಗು, ನೀನು ಹುಡುಕುತ್ತಿರುವ ಆ ಪರಮಾನಂದ ಸ್ವರೂಪ ಬೇರೆ ಯಾರೂ ಅಲ್ಲ, ಅದು ನೀನೇ ತತ್ವಮಸಿ. ಯಾವ ಸತ್ಯವು ನಮ್ಮ ಕಣ್ಣಿಗೆ ಕಾಣುವುದಿಲ್ಲವೋ ತಮಗೋಚರಂ. ಯಾವ ಸತ್ಯವು ನಮ್ಮ ಕಣ್ಣಿಗೆ ಕಾಣುವುದಿಲ್ಲವೋ ತಮಗೋಚರಂ, ಅದು ಗುರುವಿನ ಉಪದೇಶದಿಂದ ನಮಗೆ ಸಾಕ್ಷಾತ್ಕಾರವಾಗುತ್ತದೆ, ಸಿದ್ಧಾಂತ ಗೋಚರಂ. ಅದು ಗುರುವಿನ ಉಪದೇಶದಿಂದ ನಮಗೆ ಸಾಕ್ಷಾತ್ಕಾರವಾಗುತ್ತದೆ, ಸಿದ್ಧಾಂತ ಗೋಚರಂ. ಇದು ಈ ಪದಗಳ ಹಿಂದಿರುವ ಗಹನವಾದ ಅರ್ಥ. ಇನ್ನು ಮುಂದಿನದಾಗಿ Govindam Paramanandam. Govindam Paramanandam, ಇದು ಗುರುವಿನ ಸ್ವರೂಪ. ಈಗ ಆ ಶ್ಲೋಕದ ಮುಂದಿನ ಭಾಗಕ್ಕೆ ಬರೋಣ.
Govindam Paramanandam. ಶಂಕರಾಚಾರ್ಯರು ತಮ್ಮ ಗುರುಗಳನ್ನು ಪರಮಾನಂದ ಎಂದು ಕರೆಯುತ್ತಿದ್ದಾರೆ. ಪೂಜ್ಯ ಚಂದ್ರಶೇಖರ ಭಾರತೀ ಸ್ವಾಮಿಗಳು ಹೇಳುತ್ತಾರೆ, ಗುರುಗಳು ಕೇವಲ ಪಾಠ ಮಾಡುವ ಮೇಷ್ಟ್ರುಗಳಲ್ಲ, ಅವರು ಬ್ರಹ್ಮಾನಂದದಲ್ಲಿ ಮುಳುಗಿ ತೇಲುತ್ತಿರುವವರು. ನಾವು ಸಂಸಾರದಲ್ಲಿ ಪಡೆಯುವ ಸುಖ ಎಂತಹದ್ದು? ಅದು ವಿಷಯಾನಂದ, ಅದು ವಿಷಯಾನಂದ. ಒಂದು ಸಿಹಿ ತಿಂದರೆ ಸುಖ, ಅದು ಖಾಲಿಯಾದರೆ ದುಃಖ. ಹಣವಿದ್ದರೆ ಸುಖ, ಹೋದರೆ ದುಃಖ. ಇದು ಬರೀ ಅಲೆಗಳಂತೆ ಬರುತ್ತದೆ, ಹೋಗುತ್ತದೆ. ಆದರೆ ಗುರುಗಳು ನೆಲೆಸಿರುವುದು ಪರಮಾನಂದದಲ್ಲಿ. ಅದು ಸಮುದ್ರದ ಆಳದಂತೆ ಶಾಂತ, ಗಂಭೀರ ಮತ್ತು ಸ್ಥಿರ. ಅಲ್ಲಿ ದುಃಖದ ಸುಳಿವಿಲ್ಲ. ಆ ಹತ್ತನೆಯವನು ಸಿಕ್ಕಾಗ ನಾಯಕನಿಗೆ ಹೇಗೆ ದುಃಖವೆಲ್ಲ ಹೋಯಿತೋ ಹಾಗೆ ಆತ್ಮಜ್ಞಾನಿಯಾದ ಗುರುಗಳಿಗೆ ಜಗತ್ತಿನ ಯಾವ ದುಃಖವೂ ತಟ್ಟುವುದಿಲ್ಲ. ಅಂತಹ ಆನಂದವನ್ನ ತಾವೂ ಅನುಭವಿಸಿ ನಮಗೂ ಹಂಚುವವರೇ ನಿಜವಾದ ಗೋವಿಂದ. ಇಲ್ಲಿ ಗೋವಿಂದ ಎಂದರೆ ಕೇವಲ ಕೃಷ್ಣನಲ್ಲ ಅಥವಾ ಶಂಕರರ ಗುರುಗಳ ಹೆಸರೂ ಮಾತ್ರವಲ್ಲ. ಗೋ ಎಂದರೆ ವೇದವಾಣಿ, ಗೋ ಅಂದರೆ ವೇದವಾಣಿ, ವಿಂದ ಎಂದರೆ ಅದನ್ನು ಸಾಕ್ಷಾತ್ಕರಿಸಿಕೊಂಡವರು, ವಿಂದ ಎಂದರೆ ಅದನ್ನು ಸಾಕ್ಷಾತ್ಕರಿಸಿಕೊಂಡವರು. ವೇದಗಳ ಸಾರವಾದ ಬ್ರಹ್ಮವನ್ನು ಯಾರು ಹಿಡಿದಿಟ್ಟುಕೊಂಡಿದ್ದಾರೋ, ವೇದಗಳ ಸಾರವಾದ ಬ್ರಹ್ಮವನ್ನು ಯಾರು ಹಿಡಿದಿಟ್ಟುಕೊಂಡಿದ್ದಾರೋ ಅವರೇ ಗೋವಿಂದರು, ಅವರೇ ಗೋವಿಂದರು. ಅಂತಿಮವಾಗಿ ಶಂಕರರು ಹೇಳುತ್ತಾರೆ, ಸದ್ಗುರುಂ ಪ್ರಣತೋಸ್ಮ್ಯಹಂ, ಸದ್ಗುರುಂ ಪ್ರಣತೋಸ್ಮ್ಯಹಂ. ಆ ಸದ್ಗುರುಗಳಿಗೆ ನಾನು ನಮಸ್ಕರಿಸುತ್ತೇನೆ. ಇಲ್ಲಿ ಮಹಾಸ್ವಾಮಿಗಳು ಒಂದು ಎಚ್ಚರಿಕೆ ಕೊಡುತ್ತಾರೆ. ನಮಸ್ಕಾರ ಮಾಡುವುದು ಎಂದರೆ ಬರೀ ಬೆನ್ನು ಬಗ್ಗಿಸುವುದಲ್ಲ, ಅದು ಅಹಂಕಾರವನ್ನು ಮುರಿಯುವುದು. ನನ್ನ ಬುದ್ಧಿ, ನನ್ನ ತಿಳುವಳಿಕೆ, ನನ್ನ ಪಾಂಡಿತ್ಯ ಇವೆಲ್ಲವನ್ನು ಗುರುವಿನ ಪಾದದ ಹತ್ತಿರ ಗಂಟು ಕಟ್ಟಿ ಇಟ್ಟು, ಗುರುವೇ ನನಗೆ ದಾರಿ ಕಾಣುತ್ತಿಲ್ಲ, ಗುರುವೇ ನನಗೆ ದಾರಿ ಕಾಣುತ್ತಿಲ್ಲ, ನೀವೇ ದಾರಿ ತೋರಿಸಿ ಎಂದು ಸಂಪೂರ್ಣವಾಗಿ ಶರಣಾಗುವುದೇ ನಿಜವಾದ ಪ್ರಣಾಮ. ನೀವು ಪೂರ್ಣವಾಗಿ ಬಗ್ಗದೆ ಹೋದರೆ ಗುರುವಿನ ಅನುಗ್ರಹ ನಿಮ್ಮ ತಲೆಯ ಮೇಲೆ ಹರಿಯಲು ಸಾಧ್ಯವಿಲ್ಲ. ನೀರು ಹರಿಯಬೇಕಾದರೆ ತಗ್ಗು ಇರಬೇಕು, ನೀರು ಹರಿಯಬೇಕಾದರೆ ತಗ್ಗು ಇರಬೇಕು. ಹಾಗೆ ಜ್ಞಾನ ಹರಿಯಬೇಕಾದರೆ ಶಿಷ್ಯನಲ್ಲಿ ವಿನಯ ಇರಬೇಕು. ಹಾಗೆಯೇ ಜ್ಞಾನ ಹರಿಯಬೇಕಾದರೆ ಶಿಷ್ಯನಲ್ಲಿ ವಿನಯವಿರಬೇಕು. ಆದಿ ಶಂಕರಾಚಾರ್ಯರಂತಹ ಮಹಾಜ್ಞಾನಿಯೇ ನಾನೂ ನಮಸ್ಕರಿಸುತ್ತೇನೆ ಎನ್ನುತ್ತಾರೆಂದರೆ, ಮಹಾಜ್ಞಾನಿಯೇ ನಾನೂ ನಮಸ್ಕರಿಸುತ್ತೇನೆ ಎನ್ನುತ್ತಾರೆಂದರೆ ನಮ್ಮಂತಹ ಸಾಮಾನ್ಯರ ಪಾಡೇನು? ನಾವು ಎಷ್ಟು ವಿನಯದಿಂದಿರಬೇಕು ಯೋಚಿಸಿ.
ಆತ್ಮೀಯರೇ, ಇಂದಿನ ಈ ಮೊದಲ ಶ್ಲೋಕದಲ್ಲಿ ನಾವು ಕಲಿತ ಪಾಠವೇನು? ದೇವರು ಅಥವಾ ಸತ್ಯವು ದೂರವಿಲ್ಲ, ಅದು ಅಗೋಚರವೂ ಅಲ್ಲ, ಅದು ನಮ್ಮ ಅಜ್ಞಾನದಿಂದ ಮುಚ್ಚಿ ಹೋಗಿದೆ ಅಷ್ಟೇ. ಆ ಜ್ಞಾನವನ್ನು ತೊಲಗಿಸಿ ನಮ್ಮ ನಿಜವಾದ ಆನಂದ ಸ್ವರೂಪವನ್ನು ತೋರಿಸಿಕೊಡಲು ಸಮರ್ಥರಾದವರು ಸದ್ಗುರುಗಳು ಮಾತ್ರ. ಆದ್ದರಿಂದ ವಿವೇಕ ಚೂಡಾಮಣಿಯ ಮುಂದಿನ ಶ್ಲೋಕಗಳನ್ನು ಅರ್ಥ ಮಾಡಿಕೊಳ್ಳುವ ಮೊದಲು ನಾವೆಲ್ಲರೂ ಮಾನಸಿಕವಾಗಿ ಆ ಸದ್ಗುರು ಗೋವಿಂದ ಭಗವತ್ಪಾದರಿಗೆ ಮತ್ತು ಶಾರದಾಂಬೆಗೆ ನಮಸ್ಕರಿಸೋಣ. ಹೇ ಗುರುವೇ, ಆ ಹತ್ತನೆಯವನನ್ನು ತೋರಿಸಿದಂತೆ ನನಗೂ ನನ್ನೊಳಗಿನ ಪರಮಾತ್ಮನನ್ನು ತೋರಿಸು ಎಂದು ಪ್ರಾರ್ಥಿಸೋಣ. ಮುಂದಿನ ಸಂಚಿಕೆಯಲ್ಲಿ ಅಂತಹ ಗುರುವನ್ನು ಸಮೀಪಿಸಿ ಪ್ರಶ್ನೆ ಕೇಳಲು ಶಿಷ್ಯನಿಗೆ ಇರಬೇಕಾದ ಅರ್ಹತೆಗಳೇನು, ಯಾರಿಗೆ ಮೋಕ್ಷ ಸಿಗುತ್ತದೆ ಎಂಬ ಅತ್ಯಂತ ಪ್ರಮುಖವಾದ ವಿಷಯವನ್ನು ಶಂಕರಾಚಾರ್ಯರು ವಿವರಿಸಲಿದ್ದಾರೆ. ಅಲ್ಲಿಯವರೆಗೆ ಈ ಶ್ಲೋಕವನ್ನ ಮನನ ಮಾಡುತ್ತೀರಿ. ಸರ್ವೇ ಜನಃ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.